ಒಂದ್ ಕತೆ ಹೇಳಜ್ಜ.
ಏ, ಕತೆ ಎಲ್ಲ ಹೇಳಮ್ ನಾನು.
ಬಾಯೇ ಕಾಸಿ ಹೇಳು, ಇನ್ನೆಲ್ಲ ಹೇಳ್ತಾರೆ ಅಲ್ಲನೆ.
ಯಾಕೆ ಬಂದೆ? ಇನ್ನೊಂದೆರಡು ದಿನ ಬೆಂಗಳೂರಾಗ ಬಿದ್ದಿರ್ಬೇಕಿತ್ತು ನೀನು.
ಹೋಗಜೆ ಹೋಗಜೆ, ಯಾರು ಇರ್ತಾರೆ, ನೀನು ಹೋಗು.
ಬತ್ಯಪ್ಪ, ನನ್ನ ನಯ್ಯ ಒಂದ್ ಸಕ್ಕಿ ಮುಗ್ಸಕ್ಕಿ.
ಇವಾಗ ಕತೆ ಹೇಳ್ತೀನಿ ನೋಡು.
ಹೇಳಲ್ಲ ಅಂದ್ರೆ ಹೇಳಲ್ಲ, ಎದ್ದೋಗು.
ನನ್ ಮೇಲೆ ಪ್ರೀತಿ ಇದ್ರೆ ನನ್ ಮೇಲೆ ಆಣೆಗೂ ಒಂದ್ ಕತೆ ಹೇಳ್ಬೇಕು.
ಈ ಹುಡುಗ. ಸರಿ ಆಯ್ತು, ಹೇಳ್ತೀನಿ ಕೇಳು.
ಹ್ಮ್, ಹೇಳು.
ಒಂದೂರಾಗೆ ರಾಜ ರಾಣಿ ಇದ್ರಂತೆ.
ಅಜ್ಜ, ಅವ್ರ ಹೆಸರು?
ಅವ್ರ ಹೆಸರು ನಂಗೆ ಗೊತ್ತಿಲ್ಲ.
ನನ್ನ ಹೆಸರು
ಐತಿ ತಿಗ್ದಾಗ ಮತಿ.
ಹ್ಮ್.
ಇವಾಗ ನಾನು ಹೇಳ್ತು ಕೇಳ್ತೇ ಇಲ್ವಾ?
ಸರಿ ಆಯ್ತಾಳು.
ಹಾ, ರಾಜರಾಣಿ ಇದ್ರಂತೆ. ಅವ್ರಿಗೆ ಮುದ್ದಾದ ಒಬ್ಳು ಮಗಳಿದ್ಲಂತೆ. ಅವಳ ಹೆಸರು ಬಂದ್ಬಿಟ್ಟು ಶೀಲಾ.
ಅಜ್ಜಿ, ನಿಜವಾಗ್ಲೂ ಹೆಸರ ಇಲ್ಲ ಡೂಪ್ಲಿಕೇಟ್ ಹೆಸರ?
ಏ ಪಾಪ, ಯಾವುದೋ ಒಂದು ಹೆಸರು.
ಹ್ಞೂ, ಸರಿ ಹೇಳು.
ಅವ್ರ ಅಮ್ಮಂಗೆ ಹುಷಾರಿಲ್ವಂತೆ, ಆ ಹುಡುಗಿಯರ ಅಮ್ಮಂಗೆ. ಆ ಹುಡುಗಿ ಮಾತ್ರ ಸುಂದರವಾಗಿತ್ತಂತೆ. ಅವ್ರ ಅಮ್ಮಂಗೆ ಹುಷಾರಿಲ್ಲಲ್ವಾ, ಹಿಂಗೆ ದಿನ ಕಳೀತಾ ಅವ್ರ ಅಮ್ಮ ಸತ್ತೋಗ್ತಾಳೆ.
ಅಯ್ಯೋ ಪಾಪ.
ರಾಜಂಗೆ ಚಿಂತೆ ಎತ್ಕೊಳ್ಳುತ್ತೆ, ನನ್ನ ಮಗಳ ಪರಿಸ್ಥಿತಿ ಏನು, ತಾಯಿ ಪ್ರೀತಿ ಇಲ್ದಲೆ ಬೆಳೀತಾಳಲ್ಲ, ನಾನು ಇನ್ನೊಂದು ಮದುವೆ ಮಾಡ್ಕೋಬೇಕು, ಅವಳಾದ್ರೂ ತಾಯಿ ಪ್ರೀತಿ ಕೊಡ್ತಾಳೆ ಅಂತ ಇನ್ನೊಂದು ಮದುವೆ ಆಗ್ತಾನೆ.
ಒಳ್ಳೆ ಕೆಲಸ ಮಾಡ್ತ ನೋಡು.
ಆದ್ರೆ ಅವಳು ಕೆಟ್ಟವಳು, ಇವ್ರಿಗೆ ಯಾರಿಗೂ ಗೊತ್ತಿರಲ್ಲ, ಒಂಥರ ಮಾಟಗಾತಿ.
ಅವೆಲ್ಲ ಗೊತ್ತಾಗಿಲ್ಲ ಅಂದ್ರೆ ಯಾವ ಸೀಮೆ ರಾಜ ಅವನು?
ಕೇಳ ಪಾಪ. ಆಮೇಲೆ ಒಂದಿನ ಹಿಂಗೆ ಮನೆ ಕೆಲಸದಾಳು ಆ ರಾಣಿ ತಲೆಗೆ ಏನು ನೋಡ್ತಾ ಇರ್ತಾಳೆ. ಆ ಟೈಮಾಗೆ ಶೀಲಾ ಇರ್ತಾಳಲ್ಲ ಚಿಕ್ಕ ಹುಡುಗಿ, ಆಟ ಆಡ್ತಿರುತ್ತೆ ಬಾಲ್ ತಗೊಂಡು. ಬಾಲ್ನ ಏನು ಮಾಡುತ್ತೆ ಅಂದರೆ ತಲೆ ಮೇಲೆ ಎಸ್ಬಿಡುತ್ತೆ.
ಯಾರ ತಲೆ ಮೇಲೆ?
ಅವ್ರ ಅಮ್ಮನ ತಲೆ ಮೇಲೆ. ಅವಳು ಮಾಟಗಾತಿಯಲ್ಲ, ಅವಳ ಹತ್ರ ಒಂದು ಕನ್ನಡಿ ಇರುತ್ತೆ, ಅದರಲ್ಲಿ ಒಂದು ಅಜ್ಜಿ ಆತ್ಮ ಇರುತ್ತೆ. ಆ ಅಜ್ಜಿ ಏನು ಮಾಡುತ್ತೆ ಅಂದರೆ ಹಿಂದೆ ನಡೆದಿರೋದು ಈಗ ನಡೆಯೋದು ಎಲ್ಲ ಹೇಳುತ್ತೆ. ಆಗ ಅವಳು ಕನ್ನಡಿನ ಕೇಳ್ತಾಳೆ, ಇಲ್ಲಿ ಪ್ರಪಂಚದಾಗೆ ಯಾರು ಸುಂದ್ರಿ ಅಂತ. ಆ ಅಜ್ಜಿ ಹೇಳುತ್ತೆ ಶೀಲಾ ಅಂತ.
ಅಜ್ಜಿ ಅಷ್ಟೊಂದು ಚೆನ್ನಾಗಿಲ್ಲ, ಅಷ್ಟು ಚೆನ್ನಾಗಿದ್ದಿದ್ರೆ ನಾನೇ ಮದುವೆ ಮಾಡ್ಕೊಂತಿದ್ದೆ.
ಬಾಯಿ ಮುಚ್ಕೊಂಡು ಕೇಳ ಇಲ್ಲಿ.
ಹೇಳು.
ಅವಳಿಗೆ ತುಂಬ ಸಿಟ್ಟು ಬಂದ್ಬಿಡುತ್ತೆ. ಹಿಂಗೆ ರಾಜ ಹೊರದೇಶಕ್ಕೆ ಹೋಗ್ತಾನೆ, ಏನೋ ಕೆಲಸ ಐತೆ ಅಂತಂದ್ಬಿಟ್ಟು ನನ್ನ ಮಗಳನ್ನ ಹುಷಾರಾಗಿ ನೋಡ್ಕಂತ. ಅವಳು ನೋಡಿದ್ರೆ ಒಬ್ಬ ಆ ಕೂಲಿ ಆಳಿಗೆ ಹೇಳ್ತಾಳೆ, ಈ ಹುಳನ್ನ ಕರ್ಕೊಂಡೋಗ್ಬಿಟ್ಟು ನೀನು ದೂರ ಕರ್ಕೊಂಡೋಗಿ ಫಾರೆಸ್ಟಲ್ಲಿ ಸಾಯಿಸ್ಬೇಕು, ಕಾಡಲ್ಲಿ ಸಾಯಿಸ್ಬಿಟ್ಟು ಅಲ್ಲಿ ಇದು ಆ ಹುಡುಗಿದು ಲಿವರ್ ತಗೊಂಬಂದು ನನಗೆ ಫ್ರೈ ಮಾಡಿ ಕೊಡಬೇಕು ಅಂತ ಹೇಳ್ತಾಳೆ.
ಥೂ, ಎಂತ ಚಿಕ್ಕಮ್ಮ, ಥೇ.
ಆವಾಗ ಅವನು ಹಂಗೆ ಕರ್ಕೊಂಡು ಹೋಗ್ತಾನೆ, ಚಾಕು ತಗೊಂಡೋಗಿ ಇನ್ನೇನು ಚುಚ್ಚಬೇಕು, ಆ ಹುಡುಗಿಗೆ ನಗ್ತಾ ಇರುತ್ತೆ. ಆಮೇಲೆ ನಿಮ್ಮ ಅಮ್ಮ ಹೇಳ್ತೀನಿ ಸಾಯ್ಸಕ್ಕೆ ಅಂತ, ಯಾಕೋ ನಿನ್ನನ್ನು ಸಾಯ್ಸಕ್ಕೆ ಮನ್ಸಾಗ್ತಿಲ್ಲ, ನೀನು ಎಲ್ಲಾದರೂ ಹೋಗಿ ಬದುಕೇಳಮ್ಮ, ನಾನು ಯಾವ್ದನ ಪ್ರಾಣಿನ ಕೊಂದು ತಗೊಂಡೋಗಿ ನಿಮ್ಮ ಚಿಕ್ಕಮ್ಮನ ನಂಬಿಸ್ತೀನಿ ಅಂತಂದು ಅವನು ಹೇಳ್ದಂಗೆ ಮಾಡ್ತಾನೆ. ಆ ಹುಡುಗಿನೂ ಹಿಂಗೆ ಹೋಗ್ತಾ ಇರುತ್ತೆ.
ಅವನಾದ್ರೂ ಒಳ್ಳೆ ಕೆಲಸ ಮಾಡಿದ್ನಲ್ಲ.
ಆಮೇಲೆ ಆ ಹುಡುಗಿ ಹೋಗಿ ಒಂದು ಮನೆ ನೋಡುತ್ತೆ, ಅಲ್ಲಿ ಹೋಗುತ್ತೆ, ಹೋಗ್ಬಿಟ್ಟು ಮಲಿಕಳ್ತಾ ಹುಡುಗಿ. ಆಮೇಲೆ ಆ ಮನೆಗೆ 7 ಜನ ಅಣ್ಣ ತಮ್ಮಂದಿರಿರ್ತಾರೆ, ಅವ್ರ ಕೆಲ್ಸಕ್ಕೆ ಹೋಗಿರ್ತಾರೆ. ಬಂದು ನೋಡಿದಾಗ ಯಾರೋ ಹುಡುಗಿ ಎದ್ದಾಳ್ಸೋದು ಬೇಡ ಅನ್ಕೊಂತಾರೆ. ಅವರು ಚಿಕ್ಕ ಚಿಕ್ಕ ಮನುಷ್ಯರು, ಇವಳೆ ದೊಡ್ಡವಳು ಕಾಣಿಸ್ತಾಳೆ.
ಆಮೇಲೆ ಬೆಳಗ್ಗೆ ಎದ್ದಾಳ್ತಿದ್ದಂಗೆನೆ ನೋಡ್ತಾಳೆ ಚಿಕ್ಕ ಚಿಕ್ಕ ಮನುಷ್ಯರು. ಅವರೆಲ್ಲ ಕೇಳ್ತಾರೆ, ಇದೇ ಎಲ್ಲ ನಡೆದಿದ್ದ ಕತೆ ಎಲ್ಲ ಅವಳು ಹೇಳ್ತಾಳೆ. ಆಮೇಲೆ ಅವ್ರು ಅಂತಾರೆ, ನನಗೆ ತಂಗಿ ಇಲ್ಲ ಯಾರೂ, ನೀನೇ ಈ ಮನೆಗೆ ಇದ್ಬಿಡು, ನಿನಗೆ ಅಡುಗೆ ಮಾಡ್ಕೊಂಡಿರು, ನಾವು ಕೆಲ್ಸಕ್ಕೆ ಹೋಗ್ಬರ್ತೀವಿ, ಯಾವುದೇ ಕಾರಣಕ್ಕೂ ನೀನು ಹೊರಗೆ ಹೋಗ್ಬಾರ್ದು, ಹೋದ್ರೆ ಅಪಾಯ ಅಂತಂದು ಹೇಳಿ ಹುಷಾರಂತ ಹೇಳಿ ಹೋಗ್ತಾ ಇರ್ತಾರೆ.
ಪಾಪ ಅಲ್ವೇನಜ್ಜಿ?
ಆಮೇಲೆ ಖುಷಿಯಾಗಿರ್ತಾಳೆ. ಆಮೇಲೆ ಮತ್ತೆ ಕನ್ನಡಿನ ಕೇಳ್ತಾಳೆ. ಆ ಅಜ್ಜಿ ಹಂಗೆ ಅನ್ನತ್ತೆ, ಶೀಲ ಸುಂದರವಾಗಿರೋದಂತ ನಾನು ಸಾಯಿಸಿದ್ದೀನಿ ಅಂದಾಗ ಈ ಥರ ಮನೇಲಿ ಅವಳೆ ಅಂತ ಎಲ್ಲ ತೋರಿಸುತ್ತೆ. ಆವಾಗ ಅವಳು ಮಾರುವೇಷದಲ್ಲಿ ಹೋಗ್ತಾಳೆ. ಅವಳು ಹೋಗ್ಬಿಟ್ಟು ಕ್ಲಿಪ್ ಮಾರಕ್ಕಂತ ಹೋಗ್ತಾಳೆ. ಹೋದಾಗ ಕ್ಲಿಬ್ಬು ಕ್ಲಿಬ್ಬು ಅಂತ ಮಾರ್ಕೊಂಡು ಹೋಗ್ತಿರ್ತಾಳೆ. ಆವಾಗ ಆ ಹುಡುಗಿ, ಅಮ್ಮ ಅಮ್ಮ ನಿಂತ್ಕೊಳ್ಳಿ, ನನಗೆ ಕ್ಲಿಪ್ ಬೇಕು ಅಂದಾಗ, ನೀನು ಹೊರಗಡೆ ಬಂದರೆ ಮಾತ್ರ ಕೊಡ್ತೀನಿ, ಇಲ್ಲಾಂದ್ರೆ ಕೊಡಲ್ಲ ಅಂತಾಳೆ. ಆವಾಗ ಅವಳು ಬರ್ತಾಳೆ, ಈಚೆಗೆ ಬಂದು ಇಸ್ಕೊಂತಾಳೆ. ಆ ಕ್ಲಿಬ್ಬಲ್ಲಿ ಒಂಥರ ವಿಷ ಇರುತ್ತೆ. ಅದನ್ನ ಹಾಕ್ತಿದಂಗೆ ಅವಳು ತಲೆ ಸುತ್ತ ಬಿದ್ದೋಗ್ತಾಳೆ. ಸತ್ತೋದ್ಲು ಅಂತ ಅವಳು ಖುಷಿಯಾಗಿ ಹೋಗ್ತಾಳೆ. ಆದರೆ ಅವ್ರ ಅಣ್ಣ ಬಂದಾಗ ಖುಷಿ ನೋಡಿಬಿಟ್ಟು ಅವರು ಶಾಕ್ ಆಗ್ತಾರೆ. ತಂಗಿ ತಂಗಿ ಏನಾಯ್ತಮ್ಮ ಅಂತ. ಕ್ಲಿಪ್ ತೆಗ್ದಿದ್ಮೇಲೆ ಮತ್ತೆ ಬದುಕ್ತಾಳೆ.
ಅಯ್ಯೋ ಪಾಪ.
ಇನ್ನೊಂದ್ಸಲಿನೂ ಅಷ್ಟೇ. ಆಮೇಲೆ ಕನ್ನಡಿನ ಕೇಳ್ತಾಳೆ, ಕನ್ನಡಿನೂ ಅದೇ ಥರ ಹೇಳುತ್ತೆ. ಮತ್ತೆ ಮತ್ತೆ ಸಿಟ್ಟು ಬಂದ್ಬಿಟ್ಟು ಸೇಬ್ ಮಾರ್ಕೊಂಡು ಬಂದು ಸೇಬಿಗೆ ವಿಷ ಹಾಕಿ ಕೊಡ್ತಾಳೆ. ಆವಾಗಲೂ ಆ ಹುಡುಗಿ ತಿನ್ನುತ್ತೆ, ಆವಾಗ ಸತ್ತೋಗುತ್ತೆ. ಸತ್ತೋದಾಗ ಪಾಪ ಅವರು ದುಃಖ ಪಡ್ಕೊಂಡು ಅವ್ರ ಅಣ್ಣದಿರೆಲ್ಲ ನಾವು ಹೊತ್ಕೊಂಡು ಹೋಗ್ತಿರ್ಬೇಕಾದ್ರೆ ಒಬ್ಬ ರಾಜ ಬಂದು, ಏನಾಗಿದೆ, ಇವಳು ಇಷ್ಟು ಚೆನ್ನಾಗಿದ್ದಾಳೆ, ಇವಳು ನನಗೆ ಕೊಡ್ತೀರಾ ಅಂತ ಕೇಳಿದಾಗ ಅವರು ಹ್ಞೂ ಅಂತಾರೆ, ಈ ಥರ ಆಗಿದೆ ಅಂತ. ಆಮೇಲೆ ಹಿಂಗೆ ಗಂಟ್ಲಲ್ಲಿ ಸಿಗಾಕೊಂಡಿರುತ್ತೆ ಸೇಬು, ಹಿಂಗೆ ಬಗ್ಸ್ತಿದಂಗೆ ಸೇಬು ಕೆಳಗೆ ಬೀಳುತ್ತೆ. ಆವಾಗ ಅವಳು ಹುಷಾರಾಗ್ತಾಳೆ. ಅವಳನ್ನ ಮದುವೆ ಆಗಿ ಚೆನ್ನಾಗಿರ್ತಾರೆ. ಈ ಕಡೆ ರಾಜಂಗೆ ಗೊತ್ತಾಗುತ್ತೆ ನನ್ನ ಹೆಂಡತಿ ಯಾವ ಥರದವಳು ಅಂತಂದು. ಆವಾಗ ಅವಳನ್ನ ಚಿಕ್ಕಮ್ಮ ಇರ್ತಾಳಲ್ಲ, ಅವಳನ್ನೇ ಮನೆ ಕೆಲಸದಾಳು ಇಕ್ಕೊಂತಾರೆ, ಮನೆ ಕೆಲಸದಾಳ್ತಾರ. ಮತ್ತು ಇವಳು ಅಷ್ಟೇ, ರಾಜ್ಕುಮಾರ್ ಜೊತೆ ಮದುವೆ ಆಗಿರ್ತಾಳಲ್ಲ, ಸಖತ್ತ ಇರ್ತಾಳೆ, ಸೂಪರಾಗಿರ್ತಾಳೆ.
ಅವ್ರಲ್ಲಿ ಚೆನ್ನಾಗವ್ರೆ, ನಾನು ಇಲ್ಲಿ ಮನಿಕೊಂಡಿದ್ದೀನಿ. ಆದ್ರೂ ಕತೆ ಸಕ್ಕತ್ತಾಗೈತೆ ಕಣಜ್ಜಿ. ಇವಾಗ ನಾನು ಮನಿಕೋಬೇಕು. ಪ್ರಪಂಚದ ಎಂತೆಂಥ ಜನ ಇರ್ತಾರಪ್ಪ. ಥೂ, ಎಳ್ಳೆ ಮದುವೆ ಆಗ್ಲೇಬಾರ್ದು. ಮಲ್ತಾಯಿ ಅಂತಂದಾರ ಮಕ್ಳನ್ನ ಮಾತ್ರ ಚೆನ್ನಾಗಿ ನೋಡ್ಕೊಂತಾರೆ, ಬೇರೆನ ಮಾತ್ರ ನೋಡ್ಕೊಂಬಲ್ಲ. ಥೂ.